ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರ ನಡುವಿನ ಕದನಗಳು ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ರೋಚಕ ಮತ್ತು ರಕ್ತಸಿಕ್ತ ಅಧ್ಯಾಯಗಳು. ಇವೆರಡು ಸಾಮ್ರಾಜ್ಯಗಳು ಸುಮಾರು ಇನ್ನೂರು ವರ್ಷಗಳ ಕಾಲ ಸತತವಾಗಿ ಯುದ್ಧದಲ್ಲಿ ತೊಡಗಿದ್ದವು. ಈ ಸಂಘರ್ಷಗಳ ಹಿಂದಿನ ಪ್ರಮುಖ ಕಾರಣಗಳು ಮತ್ತು ಕೆಲವು ರೋಚಕ ಕಥೆಗಳು ಇಲ್ಲಿವೆ. ಒಂದು. ರಾಯಚೂರು ದೋಪ್, ಚಿನ್ನದ ಮೊಟ್ಟೆ ಇಡುವ ಕೋಳಿ. ಈ ಎರಡು ಸಾಮ್ರಾಜ್ಯಗಳ ನಡುವಿನ ಬಹುತೇಕ ಯುದ್ಧಗಳಿಗೆ ಮುಖ್ಯ ಕಾರಣ ರಾಯಚೂರು ದೋಪ್, ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಫಲವತ್ತಾದ ಭೂಮಿ. ಈ ಪ್ರದೇಶವು ಅತ್ಯಂತ ಫಲವತ್ತಾಗಿದ್ದು ವಜ್ರದ ಗಣಿಗಳು ಮತ್ತು ಖನಿಜ ಸಂಪತ್ತನ್ನು ಹೊಂದಿತ್ತು. ಹೀಗಾಗಿ ಇದನ್ನು ಯಾರು ನಿಯಂತ್ರಿಸುತ್ತಾರೋ ಅವರು ದಕ್ಷಿಣ ಭಾರತದ ಶ್ರೀಮಂತ ರಾಜರಾಗುತ್ತಿದ್ದರು. ಇದಕ್ಕಾಗಿ ನೂರಾರು ಯುದ್ಧಗಳು ನಡೆದವು. ಎರಡು. ಕೃಷ್ಣದೇವರಾಯನ ಸಿಂಹಗರ್ಜನೆ, ರಾಯಚೂರು ಕದನ, ಒಂದು ಸಾವಿರದ ಐನೂರ ಇಪ್ಪತ್ತು. ಇದು ವಿಜಯನಗರ ಮತ್ತು ಬಹುಮನಿ ಆದಿಲ್ ಶಾಹಿ ನಡುವಿನ ಅತ್ಯಂತ ಪ್ರಸಿದ್ಧ ಕದನ. ಇದರ ಕಥೆ ಬಹಳ ರೋಚಕವಾಗಿದೆ. ಬಿಜಾಪುರದ ಸುಲ್ತಾನ ಇಸ್ಮಾಯಿಲ್ ಆದಿಲ್ ಶಾ ರಾಯಚೂರನ್ನು ಆಕ್ರಮಿಸಿಕೊಂಡಾಗ ಕೃಷ್ಣದೇವರಾಯನು ಅದನ್ನು ಮರಳಿ ಪಡೆಯಲು ಪ್ರತಿಜ್ಞೆ ಮಾಡಿದನು. ಪೋರ್ಚುಗೀಸರ ನೆರವು. ಈ ಯುದ್ಧದಲ್ಲಿ ಕೃಷ್ಣದೇವರಾಯನಿಗೆ Portuguese governor Cristóvão de Figueiredo ಸಹಾಯ ಮಾಡಿದನು. ಅವರ ಬಳಿಯಿದ್ದ ಆಧುನಿಕ ಬಂದೂಕುಗಳು, ಮಸ್ಕೆಟ್ಸ್ ಯುದ್ಧದ ದಿಕ್ಕನ್ನೇ ಬದಲಿಸಿದವು. ರಾಯನ ಸಾಹಸ. ಯುದ್ಧದ ಒಂದು ಹಂತದಲ್ಲಿ ವಿಜಯನಗರದ ಸೈನ್ಯ ಸೋಲುವ ಭೀತಿಯಲ್ಲಿ ಹಿಂದಕ್ಕೆ ಸರಿಯುತ್ತಿತ್ತು. ಆಗ ಕೃಷ್ಣದೇವರಾಯನು ಸ್ವತಃ ಕುದುರೆಯನ್ನೇರಿ ಮೋ ಮುಂದೆ ಬಂದು, "ನಾನು ಇಲ್ಲೇ ನಿಂತು ಹೋರಾಡಿ ಸಾಯುತ್ತೇನೆ, ನೀವು ಓಡಿ ಹೋಗುವಿರಾದರೆ ಹೋಗಿ" ಎಂದು ಸೈನಿಕರನ್ನು ಹುರಿದುಂಬಿಸಿದನು. ಇದರಿಂದ ಪ್ರೇರಿತರಾದ ಸೈನಿಕರು ರೋಷದಿಂದ ಹೋರಾಡಿ ಅದ್ಭುತ ಜಯಗಳಿಸಿದರು. ಯವನ ರಾಜ್ಯ ಸ್ಥಾಪನಾಚಾರ್ಯ. ಕೃಷ್ಣದೇವರಾಯನು ಕೇವಲ ಯುದ್ಧ ಗೆಲ್ಲಲಿಲ್ಲ. ಬಹುಮನಿ ಸಾಮ್ರಾಜ್ಯದ ಅಂತಃಕಲಹದಲ್ಲಿ ತಲೆಹಾಕಿ ಸೆರೆಯಲ್ಲಿದ್ದ ಬಹುಮನಿ ರಾಜಕುಮಾರನನ್ನು ಬಿಡಿಸಿ ಮತ್ತೆ ಸಿಂಹಾಸನದ ಮೇಲೆ ಕೂರಿಸಿದನು. ಇದಕ್ಕಾಗಿ ಆತನಿಗೆ ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದು ಬಂತು.